ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ ನಿನ್ನೆ ನಡೆದಂಥ ಪಂದ್ಯ ಮತ್ತು MI ನಡುವಿನ PB ಅಂದರೆ ಪಂಜಾಬ್ ನಡುವಿನ ಅದ್ಭುತವಾದಂಥ ಪಂದ್ಯದಲ್ಲಿ ಇಲ್ಲಿ Rohit Sharma ಅವರು ಗೆಲ್ಲಕ್ಕೆ ಕಾರಣರಾಗ್ತಾರೆ. ದೊಡ್ಡ ಗೇಮ್ ಪ್ಲಾನ್, 4 ಓವರ್ನಲ್ಲಿ ದೊಡ್ಡ ಪ್ಲಾನ್ ಪ್ರಕಾರ ಗೆಲ್ತಾರೆ ಅಂತ ಹೇಳ್ಬೋದಾಗಿದೆ. ಯಾವ ರೀತಿಯಾಗಿ ಗೇಮ್ ಪ್ಲಾನ್ ಇತ್ತು, ಹಾಗೆಯೇ ಯಾವ ರೀತಿಯಾಗಿ ಗೆದ್ದರು ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ, ಲೈಕ್ ಕೊಡೋದಂತೂ ಮರಿಬೇಡಿ ಸ್ನೇಹಿತರೆ. 2024ರ ಒಂದು IPL ಅಲ್ಲಿ ಭರ್ಜರಿಯಾಗಿ ಇವತ್ತು ನಿನ್ನೆ ನಡೆದಂಥ ಪಂದ್ಯ ಪಂಜಾಬ್ ಮತ್ತು ನಾವು ಯಾರು ನಡೀತಂದ್ರೆ ಇಲ್ಲಿ ಅಂದರೆ MI ನಡುವೆ ನಡೀತು. ಇಲ್ಲಿ Rohit Sharma ಅವರು ನಾಯಕರಾಗಿ ಇರ್ಬೋದಾಗಿತ್ತು, ಆದರೂ ಕೂಡ ಅವರು ನಾಯಕರಿಲ್ಲ, ಹಾರ್ದಿಕ್ ಪಾಂಡ್ಯ ಅವ್ರ ನಾಯಕರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಪಂದ್ಯದಲ್ಲಿ ಮೊದಲ ಬ್ಯಾಟಿಂಗ್ ಮಾಡಿದ ಇಲ್ಲಿ MI ತಂಡ ಸಖತ್ತಾಗಿ 192 ರನ್ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಸೂರ್ಯಕುಮಾರ್ ಯಾದವ್ ಹೆಮ್ಮೆಯಿಂದ ಹೇಳ್ಕೊತೀವಿ. ನಮ್ಮ ಸೂರ್ಯಕುಮಾರ್ ಯಾದವ್ ಅವರು ಯಾರು ಅದ್ಭುತವಾದಂಥ 78 ರನ್ ಹೊಡಿತಾರೆ. Rohit Sharma ಕೂಡ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ, ಅವರು ಕೂಡ 36 ರನ್ ಮಾಡ್ತಾರೆ. ಕೊನೆಯಲ್ಲಿ ಮತ್ತೆ ತಿಲಕ್ ವರ್ಮ ಅವರು ಕೂಡ 34 ರನ್ ಮಾಡುವ ಮುಖಾಂತರ ಅದ್ಭುತವಾದಂಥ ಬ್ಯಾಟಿಂಗು 192 ರನ್ಗೆ ಹೋಗಿ ನಿಲ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇದನ್ನು ಗುರಿ ಬೆನ್ನತ್ತಿದ ಪಂಜಾಬ್ ತಂಡದವರು ಸಖತ್ತಾಗಿ ಬ್ಯಾಟಿಂಗ್ ಆಡೋಕ್ಕಾಗಿಲ್ಲ. 49 ರನ್ಗೆ 5 ವಿಕೆಟ್ ಕಳೆದುಕೊಳ್ತಾರೆ. ಇಲ್ಲಿ ನೋಡ್ಬೋದು, ಶ್ಯಾಮ್ ಕರನ್ 5 ರನ್ ಮಾಡಿದ್ರೆ, ಪ್ರಭು ಸಿಮ್ರನ್ ಸಿಂಗ್ ಅವರು 1 ರನ್ 0ಕ್ಕೆ ಔಟ್ ಆಗ್ತಾರೆ. ಮತ್ತೆ ಲಿವಿಂಗ್ ಸ್ಟೋನ್ ಅವರು ಕೂಡ 1 ರನ್ ಮಾಡಿ ಔಟ್ ಆದರೆ, ಹಾಗೆಯೇ ಇಲ್ಲಿ ಮತ್ತೆ ರೀಲಿ ರೋಸ್ ಅವರು ಹೊಸದಾಗಿ ಬಂದಂತ ರೀಲಿ ರೋಸ್ ಅವರು ಕೂಡ 1 ರನ್ ಮಾಡಿ ಔಟ್ ಆಗ್ತಾರೆ. ಈ ರೀತಿಯಾಗಿ ಅವ್ರು 49ಕ್ಕೆ 5 ವಿಕೆಟ್ ಹೋದ. ಶಶಾಂಕ್ ಸಿಂಗ್ ಮತ್ತು ಶರ್ಮಾ ಅವರು ಅಂದ್ರೆ ಅಶೋಕ್ ಶರ್ಮಾ ಅವರು ಅದ್ಭುತವಾದಂಥ ಬ್ಯಾಟಿಂಗು, ಶರ್ಮಾ ಅವರು ಸಖತ್ತಾದಂಥ ಬ್ಯಾಟಿಂಗ್, 28 ಸುತ್ತಗಳು ಬಿಗ್ 7 ಸಿಕ್ಸರ್ ಹೊಡಿತಾರೆ. ಇವರು ಪಂದ್ಯ ಎಲ್ಲೋ ಇದ್ದಿದ್ದ ಪಂದ್ಯ ಎಲ್ಲಿಗೋ ಕರ್ಕೊಂಡು ಹೋಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. 4 ಓವರ್ನಲ್ಲಿ ಬರೀ 4 ಓವರ್ನಲ್ಲಿ ಬರೀ 30 ರನ್ ಬೇಕಾಗಿದ್ದಾಗ Rohit Sharma ಅವರು ಗೇಮ್ ಪ್ಲಾನ್ ಪ್ರಕಾರ ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಇಲ್ಲಿ ನಡುವೆ ಸಂದರ್ಭದಲ್ಲಿ ಶಶಾಂಕ್ ಸಿಂಗ್ ಕೂಡ ಸಖತ್ತಾಗಿ ಆಟ ಆಡಿದ್ರು, ಅವರು ಕೂಡ 41 ರನ್ ಮಾಡ್ತಾರೆ, ಒಂದು ಗೆಲ್ಲುವ ಸಂದರ್ಭಕ್ಕೆ ಒಯ್ತಾರೆ ಅಂತ ಕೂಡ ಹೇಳ್ಬೋದು. ಇಲ್ಲಿ ಪ್ರಮುಖ ಪಾತ್ರ ವಹಿಸೋರು ಯಾರಪ್ಪ ಅಂದ್ರೆ ಶರ್ಮಾ ಅವರು, ಅಶೋಕ್ ಶರ್ಮಾ ಅವರು ಕೂಡ ಸಖತ್ ಬ್ಯಾಟಿಂಗು, 28 ಎಸೆತಗಳಲ್ಲಿ 61 ರನ್ ಮಾಡ್ತಾರೆ. ಇವರು MI ತಂಡಕ್ಕೆ ಕಂಟಕರಾಗಿದ್ದರು. ಒಂದು ಸಂದರ್ಭದಲ್ಲಿ 16ನೇ ಓವರ್ನಲ್ಲಿ ಅದ್ಭುತವಾದಂಥ ಬೌಲಿಂಗ್ ಮಾಡೋಕ್ಕಾಗಿಲ್ಲ. ಇಲ್ಲಿ ನೋಡ್ಬೋದು, ಮಧುವಾಲ ಅವರು ಬರೋಬ್ಬರಿ 24 ರನ್ ನೀಡ್ತಾರೆ. ಅದರಲ್ಲಿ ಕೂಡ 2 ನೋ ಬಾಲು, 2 ವೈಡು, ಈ ರೀತಿಯಾಗಿ 24 ರನ್ ನೀಡಿ ಮತ್ತೆ MI ತಂಡಕ್ಕೆ ಒಂದು ಸಂಕಷ್ಟಕ್ಕೆ ಸಿಲುಕಿಸ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಹಾರ್ದಿಕ್ ಪಾಂಡೆ ಮತ್ತು Rohit Sharma ಅವರು ಒಂದು ನಡುವೆ ಎಂಟ್ರಿ ಆಗ್ತಾರೆ. Rohit Sharma ಅವರು ನಾಯಕರು ಇಲ್ಲ, ಆದರೂ ಕೂಡ ನಾಯಕನ ರೀತಿಯಾಗಿ ಎಂಟ್ರಿ ಆಗ್ತಾರೆ. ಹಾಗೆ ಇಲ್ಲಿ ಹಾರ್ದಿಕ್ ಪಾಂಡೆ ಅವರು ಬಾಲಿಂಗ್ ಮಾಡಬೇಕಂತ ಅನ್ಕೊಂಡಿದ್ರು ಹಾರ್ದಿಕ್ ಪಾಂಡೆ ಅವರು. ಅಲ್ಲಿ Rohit Sharma ಬಂದು ಅಲ್ಲಿ ಜಸ್ಪ್ರೀತ್ ಬುಮ್ರಾ ಅವರಿಗೆ ಒಂದು ಬಾಲಿಂಗ್ ಕೊಡ್ತಾರೆ. 17ನೇ ಓವರ್ನಲ್ಲಿ ಬುಮ್ರಾ ಅವರು ಬರೀ 3-3 ರನ್ ಕೊಡ್ತಾರೆ. ಇದು ಒಂದು ಅದ್ಭುತವಾದಂಥ ಸ್ಪೆಲ್, ನೋಡಿದ್ರೆ ನೀವು ಕೂಡ ಶಾಕ್ ಆಗ್ತೀರ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಹೈಲೈಟ್ಸ್ ಕೂಡ ನೋಡ್ರಿ, ಎಲ್ಲಾನೇ ಅರ್ಥ ಆಗುತ್ತೆ. ಹಾಗೆಯೇ ಇಲ್ಲಿ ಕೋಡ್ಜಿ ಅವರಿಗೆ ಕೊಡ್ತಾರೆ. ಮತ್ತೆ ಹಾರ್ದಿಕ್ ಪಾಂಡೆ ಅವರು ಮಧುವಾಲ ಕೊಡ್ಬೇಕಂತ ಯೋಚನೆಯಲ್ಲಿದ್ದರು. ಆದರೆ Rohit Sharma ಬಂದು ಕೋಡ್ಜಿ ಅವರಿಗೆ ಒಂದು ಬಾಲಿಂಗ್ ಕೊಡ್ತಾರೆ, ಅವರು ಬರೀ 2 ರನ್ ನೀಡ್ತಾರೆ. ಇದು ಮುಂಬೈ ತಂಡಕ್ಕೆ ಒಂದು ಗೇಮ್ ಪ್ಲಾನ್ ಪ್ರಕಾರ ಇಲ್ಲಿ ಚೇಂಜಸ್ ಆಗಿದ್ದು ಸಂಪೂರ್ಣವಾಗಿ ಚೇಂಜಸ್ ಆಗ್ತಾರೆ. ಇಲ್ಲಿ ಕೋಡ್ಜಿ ಅವರು ವಿಕೆಟ್ ಕೂಡ ಪಡಿತಾರೆ. ಯಾರು ಕೊಡ್ತಾರೆ ಅಂದ್ರೆ ಬ್ರಾ ಅವರು ವಿಕೆಟ್ ತೆಗಿತಾರೆ. ಹಾಗೆಯೇ ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಅಲ್ಲಿ ಶರ್ಮಾ ಅವರು ಕೂಡ ಔಟ್ ಆಗ್ತಾರೆ. ಹಾಗಾಗಿ ಮತ್ತೆ 18ನೇ ಓವರ್ನಲ್ಲಿ ಹಾರ್ದಿಕ್ ಪಾಂಡೆ ಅವರು ಬರ್ತಾರೆ. ಮತ್ತೆ ಅವರು ಅಲ್ಲಿ ಯಾರನ್ನು ನಾವು ಶರ್ಮಾ ಅವರು ಔಟ್ ಮಾಡಿದ್ರು ಕೂಡ 11 ರನ್ ನೀಡ್ತಾರೆ. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಬುಮ್ರಾ ಅವರು 2 ಮತ್ತು 3 ಮತ್ತು ಕೋಡಿಜೋರು 2 ರನ್ ನೀಡಿದ್ರು. ಆದರೆ ಹಾರ್ದಿಕ್ ಪಾಂಡ್ಯ ಬಂದು ಮತ್ತೆ 11 ರನ್ ನೀಡ್ತಾರೆ. ಇಲ್ಲಿ ಮತ್ತೆ MI ಕಡೆಯಿಂದ ಪಂದ್ಯ ಹೋಗುವ ಸಂದರ್ಭ ಇತ್ತು. ಆದರೆ ಕೊನೆಯಲ್ಲಿ ರನ್ಔಟ್ ಆಗ್ತಾರೆ. ಇಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ 11 ರನ್ ಬೇಕಾಗಿತ್ತು ಲಾಸ್ಟ್ ಓವರ್ನಲ್ಲಿ. ಇಲ್ಲಿ ರನ್ಔಟ್ ಆಗ್ತಾರೆ. ಎರಡೇ ಎರಡು ಎಸೆತಗಳಲ್ಲಿ ರನ್ಔಟ್ ಆಗ್ತಾರೆ. ಅದು 2 ಓವರ್ 2 ಮಧುವಾಲ ಅವರು ಮಾಡಿದಂಥ ಬಾಲಿಂಗ್ನಲ್ಲಿ. ಈ ರೀತಿಯಾಗಿ ಕೊನೆಯಲ್ಲಿ ರನ್ಔಟ್ ಮಾಡುವ ಮುಖಾಂತರ 9 ರನ್ಗಳಿಂದ ಗೆಲ್ತಾರೆ MI ತಂಡ. ಇದಕ್ಕೆಲ್ಲ ಕಾರಣ ಅಂದರೆ Rohit Sharma ಅಂತ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, Rohit Sharma ಅವ್ರ ಗೇಮ್ ಪ್ಲ್ಯಾನು ಸಖತ್ತಾಗಿತ್ತು. ನಿಮ್ಮ ಪ್ರಕಾರ Rohit Sharma ಯಾವ ರೀತಿಯಾಗಿ ನಮ್ಮ ಭಾರತ ತಂಡಕ್ಕೆ ಮುನ್ನಡೆಸ್ತಾರೆ, T20 world ಕಪ್ನಲ್ಲಿ ಯಾವ ರೀತಿಯಾಗಿ ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಇದರಲ್ಲಿ Rohit Sharma ಬೆಸ್ಟ್ ಅಥವಾ Virat ಕೊಹ್ಲಿ ಬೆಸ್ಟ್ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.